ಈಗ ಮುಖ್ಯ ಅತಿಥಿಗಳ ಭಾಷಣ ಶರಣ ಬಿ ಆರ್ ರವಿಕಾಂತೇಗೌಡ ಐಪಿಎಸ್ ಪೊಲೀಸ್ ಮಹಾನಿರೀಕ್ಷಕರು ಪೂರ್ವ ವಲಯ ದಾವಣಗೆರೆ ಇವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸಿಕೊಳ್ತೇನೆ ತರಳಬಾಡು ಹುಣ್ಣಿಮೆ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಈ ವೇದಿಕೆಯಿಂದ ಮಾತನಾಡುವುದಕ್ಕೆ ನನಗೆ ಅತೀವ ಸಂತೋಷ ಆಗ್ತಾ ಇದೆ ಇಂಥ ಒಂದು ಸಭೆಯನ್ನು ಇಷ್ಟು ಶಿಸ್ತುಬದ್ಧವಾಗಿ ನಡೆಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ನೋಡತಕ್ಕಂಥದ್ದು ಬಹಳ ಅಪರೂಪ ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಗುರುಗಳಿಗೆ ನಮಿಸಿ ಎಲ್ಲ ಶರಣ ಶರಣಿಯರೇ ಈ ಇಷ್ಟು ಜನಸಂಖ್ಯೆಯಲ್ಲಿ ಸೇರಿ ಇಲ್ಲಿ ನಡೀತಕ್ಕಂಥ ಚಿಂತನ ಮಂಥನವನ್ನು ಕೇಳಿ ಅರ್ಥ ಮಾಡಿಕೊಂಡು ಅದರ ಸಾರಾಂಶವನ್ನು ತಮ್ಮ ಮನೆಗೆ ಮನ ಮನಸ್ಸಿಗೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಎಲ್ಲ ಬಂಧುಗಳೇ ನನಗೆ ಕೊಟ್ಟಿದ್ದಂಥ ವಿಷಯ ಸಾಮಾಜಿಕ ಮಾಧ್ಯಮ ಮತ್ತು ಸಮಾಜ ಆದರೆ ಅದರ ಕುರಿತು ಎಲ್ಲರೂ ಕೂಡ ಮಾತನಾಡಿಬಿಟ್ಟಿದ್ದಾರೆ ಈಗ ನಾನು ನನಗೆ ಕೊಟ್ಟಿರ್ತಕ್ಕಂಥ ಸಮಯ ಹತ್ತು ನಿಮಿಷ ಅಂತ ಕಾಣಿಸುತ್ತೆ ಹತ್ತು ನಿಮಿಷದಲ್ಲಿ ನನಗೆ ಅನಿಸಿದ್ದ ಎರಡು ಮೂರು ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ ಯಾವುದೇ ಒಂದು ಘಟನೆ ನಡೆದ ಮೂರು ದಶಕಗಳಲ್ಲಿ ಇಷ್ಟು ವ್ಯಾಪಕವಾಗಿ ಜನಸಾಮಾನ್ಯರ ಬದುಕನ್ನು ನಿಯಂತ್ರಣ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದು ಸಾಮಾಜಿಕ ಮಾಧ್ಯಮ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸಾಮಾಜಿಕ ಮಾಧ್ಯಮದ ಪ್ರಾರಂಭ ಆದದ್ದು ಕಳೆದ ಮೂರು ಇನ್ನು ಮೂರು ದಶಕ ಕೂಡ ಆಗಿಲ್ಲ ಆದರೆ ಇವತ್ತು ಸೋಷಿಯಲ್ ಮೀಡಿಯಾ ಅಂದರೆ ಫೇಸ್ಬುಕ್ ಇರ್ಬೋದು ಇನ್ಸ್ಟಾಗ್ರಾಮ್ ಇರ್ಬೋದು ವಾಟ್ಸಾಪ್ ಇರ್ಬೋದು ಬೇರೆ ಬೇರೆ ವೆಬ್ಸೈಟ್ಗಳಿರ್ಬೋದು ಇವುಗಳು ನಮ್ಮ ಬದುಕನ್ನು ಯಾವ ರೀತಿ ನಿಯಂತ್ರಣ ಮಾಡ್ತಾ ಇದೆ ಅಂತ ಹೇಳಿದ್ರೆ ನಾನು ಪೂಜ್ಯ ಸ್ವಾಮೀಜಿ ಅವ್ರಿಗೆ ಹೇಳ್ತಾ ಇದ್ದೆ ಸಮಾಜ ಎಲ್ಲ ಬದುಕನ್ನು ನಿಯಂತ್ರಣ ಮಾಡುವ ಶಕ್ತಿ ಏನಿತ್ತೋ ಅದನ್ನ ಕಳ್ಕಂಬಿಟ್ಟು ಈಗ ಸಾಮಾಜಿಕ ಮಾಧ್ಯಮಗಳು ಅಂತಹ ಒಂದು ಸಮಾಜ ಹೇಗಿರಬೇಕು ಇಲ್ಲಿರ್ತ ಬದುಕ್ತಕ್ಕಂಥವ್ರ ಬದುಕು ಹೇಗಿರಬೇಕು ಅನ್ನುವ ನಿರೂಪಣೆಯನ್ನ ಮಾಡ್ತಾ ಇದೆ ಸೋಷಿಯಲ್ ಮೀಡಿಯಾ ಇವತ್ತು ನೋಡಿ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಗು ಅಂದ್ರೆ ನಗ್ತಾರೆ ಅಳು ಅಂದ್ರೆ ಹೇಳ್ತಾರೆ ಅಳುದಕ್ಕೂ ಒಂದು ಪ್ಯಾಟರ್ನ್ ಅನ್ನ ಸೋಷಿಯಲ್ ಮೀಡಿಯಾ ಹೇಳ್ಕೊಟ್ಬಿಟ್ಟಿದೆ ಈಗ ಬಹಳ ವಿಚಿತ್ರವಾದ ಸನ್ನಿವೇಶದಲ್ಲಿ ನಾವು ಬದುಕ್ತಾ ಇದ್ದೇವೆ ನಮ್ಮ ಸಮಾಜದ ಮೇಲೆ ಯಾವ ರೀತಿ ಸೋಷಿಯಲ್ ಮೀಡಿಯಾ ಪರಿಣಾಮ ಆಗ್ತಾ ಇದೆ ಅಂತ ಹೇಳಿದ್ರೆ ನಾನು ಮೊನ್ನೆ ಒಂದು ಕಳೆದ ಎರಡು ವರ್ಷಗಳ ಹಿಂದೆ ಬಹಳ ಹಿರಿಯ ಅಧಿಕಾರಿಯವರ ಮುಂದೆ ಕುಳಿತಿದ್ದೆ ನಾನು ಅವರನ್ನು ನೋಡೋದಕ್ಕೆ ಇನ್ನೊಬ್ಬ ಹಿರಿಯ ಅಧಿಕಾರಿ ಬಂದರು ಅವರು ಅವ್ರನ್ನ ಕೇಳ್ತಾ ಇದ್ರು ನನಗೆ ರಜಾ ಕೊಡು ರಜಾ ಬೇಕು ಅಂತ ಹೇಳಿ ನನ್ನ ಮುಂದೆ ಕುಳಿತಿದ್ದಂತ ಹಿರಿಯ ಅಧಿಕಾರಿ ಅವರಿಗೆ ಕೇಳಿದ್ರು ಯಾತಕ್ಕೆ ರಜಾ ಬೇಕು ನಿಮಗೆ ಇಲ್ಲ ಸರ್ ನಾನು ಡಿಪ್ರೆಷನ್ಗೆ ಹೋಗ್ತಾ ಇದ್ದೀನಿ ನನಗೆ ರಜಾ ಬೇಕು ಅಂತ ಹೇಳಿ ನಾವು ಅವರು ನಾನು ಮತ್ತು ಅವರು ಹೋದ ಮೇಲೆ ಆ ಹಿರಿಯ ಅಧಿಕಾರಿ ಮಾತನಾಡಿದ್ವಿ ಏನು ಡಿಪ್ರೆಷನ್ ಇತ್ತು ಇಷ್ಟು ದೊಡ್ಡ ಹಿರಿಯ ಅಧಿಕಾರಿ ಇದ್ದಾರೆ ಇವರೆಲ್ಲರಿಗೂ ಸೌಲಭ್ಯ ಇದೆ ಯಾತಕ್ಕೆ ಡಿಪ್ರೆಷನ್ನು ಇವ್ರಿಗೆ ಅಂತ ಹೇಳಿ ಅವರು ನನ್ನ ಜೊತೆ ತಮಾಷೆ ಮಾಡ್ತಾಯಿದ್ರು ಆಮೇಲೆ ಪುನಃ ಅವ್ರಿಗೆ ಫೋನ್ ಮೂಲಕ ಕೇಳಿದ್ರು ಹೇಳಿದರು ನಿಮಗೆ ಡಿಪ್ರೆಷನ್ ಇದ್ದರೆ ರಜಾ ಹಾಕ್ಬೇಡಿ ಕರ್ನಾಟಕದಾದ್ಯಂತ ನಿಮ್ಮ ವ್ಯಾಪ್ತಿ ಇದೆ ಒಂದು ಒಳ್ಳೆ ಟೂರ್ ಹಾಕೊಂಡು ಹೋಗಿ ಬನ್ನಿ ಅಂತೇಳಿ ಅವರು ಒಪ್ಪಲಿಲ್ಲ ಇಲ್ಲ ಸರ್ ನಾನು ಬೇರೆ ಎಲ್ಲ ಹೋಗ್ಬೇಕಾಗಿದೆ ಇತ್ಯಾದಿ ಇತ್ಯಾದಿ ಹೇಳಿ ರಜವನ್ನು ಒಂದು ತಿಂಗಳ ಕಾಲ ರಜವನ್ನು ಪಡೆದು ಹೋದ್ರು ಆಮೇಲೆ ಗೊತ್ತಾಯಿತು ನಮಗೆ ಏನಂತ ಹೇಳಿದ್ರೆ ಅವರು ಸೋಷಿಯಲ್ ಮೀಡಿಯಾ ಹೀರೋ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಹೆಸರು ಅವ್ರದ್ದು ಆದರೆ ಕಳೆದ ಒಂದು ಒಂದೂವರೆ ತಿಂಗಳಿಂದ ಅವರಿಗೆ ಅವರ ಪೋಸ್ಟ್ಗಳಿಗೆ ಲೈಕ್ಸು ಅವ್ರ ಪೋಸ್ಟ್ಗಳಿಗೆ ಶೇರ್ಸು ಅವ್ರ ಪೋಸ್ಟ್ಗಳನ್ನ ಫಾರ್ವರ್ಡ್ಸು ಎಲ್ಲ ಕಡಿಮೆ ಆಗ್ಬಿಟ್ಟಿದೆ ಅದನ್ನು ನೋಡಿ ಅವರು ಎಷ್ಟು ದುಃಖಿತರಾಗಿದ್ದಾರೆ ಅಂತ ಹೇಳಿದ್ರೆ ಯಾವ ಕೆಲಸವನ್ನು ಮಾಡೋದಕ್ಕಾಗ್ತಾ ಇಲ್ಲ ಏನನ್ನು ಕೂಡ ಮಾಡಿದನೇ ಅವರು ಡಿಪ್ರೆಷನ್ಗೆ ಹೊರಟೋಗಿದ್ದಾರೆ ಎಂಥ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಅಂತೇಳಿದ್ರೆ ನಮ್ಮ ಸಾಮಾಜಿಕ ಮಾಧ್ಯಮಗಳು ಇವತ್ತು ನಮ್ಮ ಮೆದುಳನ್ನು ಮನಸ್ಸನ್ನು ದೇಹವನ್ನು ರಕ್ತವನ್ನು ಪ್ರವೇಶ ಮಾಡಿಬಿಟ್ಟಿದೆ ಪ್ರವೇಶ ಮಾಡಿ ಅವು ನಮ್ಮನ್ನು ನಿಯಂತ್ರಿಸ್ತಾ ಇದ್ದಾವೆ ನಮ್ಮ ಮಕ್ಕಳನ್ನ ನಿಯಂತ್ರಿಸ್ತಾ ಇದ್ದಾವೆ ನಮ್ಮ ಮಕ್ಕಳನ್ನ ನಾವು ನಿಯಂತ್ರಿಸ್ತಾ ಇಲ್ಲ ಮನೇಲಿ ಊಟ ಹಾಕರು ತಂದೆ ತಾಯಿಗಳು ವಿದ್ಯೆ ಕೊಡರು ನಾವು ಶಿಕ್ಷಣ ಕೊಡೋರು ನಾವು ಬಟ್ಟೆ ಕೊಡರು ನಾವು ಅದರ ನಿಯಂತ್ರಣ ಮಾತ್ರ ನಮ್ಮ ಸಾಮಾಜಿಕ ಮಾಧ್ಯಮಗಳು ಅವರನ್ನು ನಿಯಂತ್ರಣ ಮಾಡ್ತಾ ಇದ್ದಾವೆ ಇದು ನಮ್ಗೆ ಅರ್ಥ ಆಗದೆ ಹೋದ್ರೆ ತಂದೆ ತಾಯಿಗಳಾಗಿ ನಮಗೆ ಅರ್ಥ ಆಗದೆ ಹೋದ್ರೆ ಪೋಷಕರಾಗಿ ನಮ್ಗೆ ಅರ್ಥ ಆಗದೆ ಹೋದ್ರೆ ನಾವು ನಮ್ಮ ಮಕ್ಕಳ ಬಾಲ್ಯವನ್ನ ಕಳೆದುಕೊಳ್ಳುವುದರ ಜೊತೆಗೆ ಅವರ ಬಾಲ್ಯವನ್ನು ನಾಶ ಮಾಡುವುದರ ಜೊತೆಗೆ ನಮ್ಮ ಮಕ್ಕಳು ಕೂಡ ನಮ್ಮ ಕೈ ಬಿಟ್ಟು ಹೋಗುವಂತ ಪರಿಸ್ಥಿತಿ ಉಂಟಾಗ್ತದೆ ಉಂಟಾಗಿದೆ ಆದ್ರಿಂದ ಸಾಮಾಜಿಕ ಮಾಧ್ಯಮಗಳು ಇವತ್ತು ಸಮಾಜವನ್ನು ನಿಯಂತ್ರಣ ಮಾಡ್ತಕ್ಕಂತಹ ಸಮಾಜವನ್ನು ಹೇಗಿರ್ಬೇಕು ಸಮಾಜ ಹೇಗಿರ್ಬೇಕು ಅಂತ ನೀತಿ ನಿರೂಪಣೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಬಂದು ನಿಂತಿದ್ದಾವೆ ಇಡೀ ನಮ್ಮ ಸಂಸ್ಕೃತಿಯನ್ನೇ ಹೇಗೆ ನಮ್ಮ ಸಂಸ್ಕೃತಿಯ ನಿರೂಪಣೆ ಇರಬೇಕು ನಮ್ಮ ಸಂಸ್ಕೃತಿ ಒಳಗಡೆ ಏನಿರಬೇಕು ಏನಿರಬಾರ್ದು ಇವೆಲ್ಲವನ್ನ ಅಚ್ಚುಕಟ್ಟಾಗಿ ಈ ಮಾರ್ಕೆಟ್ ಅಕಾನಮಿ ಅವನನ್ನ ಸರಿಯಾಗಿ ನೀವು ಪ್ರೊಜೆಕ್ಟ್ ಮಾಡಿಬಿಟ್ರೆ ಜನ ನಂಬ್ತಾರೆ ಅವನು ಒಳ್ಳೆ ಅಧಿಕಾರಿ ಅಂತ ಅವನು ಇನ್ನೇನನ್ನು ಕೂಡ ನೋಡೋದಿಲ್ಲ ಏನನ್ನೂ ಕೂಡ ಪರಾಮರ್ಸೋದಿಲ್ಲ ಇವತ್ತು ನಿಮಗೆ ಗೊತ್ತಿರಬೇಕು ಇಡೀ ಅಮೇರಿಕಾದ ಚುನಾವಣೆಗಳನ್ನ ನಿಯಂತ್ರಿಸಿದಂತಹ ಒಬ್ಬ ವ್ಯಕ್ತಿ ಸೋಷಿಯಲ್ ಮೀಡಿಯಾದ ಮಾಲೀಕ ಎಲಾನ್ ಮಸ್ಕ್ ಈ ಪರಿಸ್ಥಿತಿಗೆ ಪ್ರಭುತ್ವವನ್ನು ನಿಯಂತ್ರಣ ಮಾಡತಕ್ಕಂತಹ ಶಕ್ತಿಯನ್ನು ಸಾಮಾಜಿಕ ಮಾಧ್ಯಮಗಳು ಇವತ್ತು ಪಡೆದಿದ್ದಾವೆ ಇದರ ಬಗ್ಗೆ ನಾವು ಎಚ್ಚೆತ್ತು ಕಳೆದೆ ಹೋದ್ರೆ ನಮ್ಮ ಸಮಾಜ ಹೇಗಿರಬೇಕು ನಮ್ಮ ಸಮಾಜದಲ್ಲಿ ಯಾರನ್ನ ಕೆಟ್ಟವರು ಯಾರನ್ನ ಒಳ್ಳೆಯವರು ಅನ್ಬೇಕು ಅನ್ನುವುದನ್ನ ಮೌಲ್ಯಗಳ ಆಧಾರದ ಮೇಲಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ಲೈಕ್ಸ್ ಡಿಸ್ಲೈಕ್ಸ್ ಫಾರ್ವರ್ಡ್ಸ್ ಶೇರ್ಸ್ ಇದರ ಆಧಾರದ ಮೇಲೆ ನಿಯಂತ್ರಣ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಇವತ್ತು ನಾವು ಎಚ್ಚೆತ್ಕೊಳ್ಬೇಕಾಗಿದೆ ಸಾಮಾಜಿಕ ಮಾಧ್ಯಮ ಎಷ್ಟು ನಿಯಂತ್ರಣಕ್ಕೆ ಒಳಪಡಬೇಕು ಅನ್ನುವುದನ್ನ ನಾವು ಪ್ರಭುತ್ವದ ಮೇಲೆ ಸರ್ಕಾರದ ಮೇಲೆ ಅಥವಾ ಬೇರೆ ಬೇರೆ ಏನು ಕ್ಷೇತ್ರಗಳಲ್ಲಿ ಒತ್ತಡವನ್ನು ತಂದು ಅದನ್ನ ನಿಯಂತ್ರಣ ಮಾಡತಕ್ಕಂತಹ ಒಂದು ಕಾನೂನನ್ನು ಸಹ ರೂಪಿಸುವ ಅಗತ್ಯ ಇವತ್ತು ಇದೆ ಅದನ್ನ ಪೂಜ್ಯ ಸ್ವಾಮೀಜಿ ಅವರು ಹೇಳ್ತಾ ಇದ್ರು ಯಾತಕ್ಕೆ ಅಂತ ಕಾನೂನು ಇಲ್ಲ ಅಂತೇಳಿ ಆದರೆ ಅಂತ ಕಾನೂನು ರೂಪಿಸುವ ಅತ್ಯಂತ ತುರ್ತು ಇವತ್ತು ಇದೆ ಇವತ್ತು ಫೇಸ್ಬುಕ್ ಅಲ್ಲಿ ಹೇಳ್ತಾ ಇದ್ರು ಫೇಸ್ಬುಕ್ ಈಸ್ ಎ ಫೇಸ್ಲೆಸ್ ಇಡೀ ಸಾಮಾಜಿಕ ಮಾಧ್ಯಮದಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ ಅಂದ್ರೆ ಇನ್ನೆಲ್ಲ ಮಾಧ್ಯಮಗಳಲ್ಲೂ ಒಂದು ಮುಖ ಇದೆ ಮುಖದ ಒಂದು ಮುಖವನ್ನಾದ್ರೂ ನೋಡಿ ಮಾತನಾಡಬಹುದು ಪತ್ರಿಕೆಯಲ್ಲಿ ಯಾರು ಬರೀತಾ ಇದ್ದಾರೆ ಯಾರ ಮಾಲೀಕ ಯಾರ ಯಾರು ಅದರ ಸಂಪಾದಕ ಯಾರದನ್ನು ಬರೆದಿದಾನೆ ಗೊತ್ತಾಗುತ್ತೆ ಮಾಧ್ಯಮಗಳಲ್ಲಿ ಸಮೂಹ ಮಾಧ್ಯಮಗಳಲ್ಲಿ ಟಿವಿ ಇರ್ಬೋದು ಆಕಾಶವಾಣಿ ಇರ್ಬೋದು ಎಫ್ ಎಂ ಇರ್ಬೋದು ಯಾರು ಮಾತಾಡ್ತಾ ಇದಾರೆ ಅಂತ ಹೆಸರು ಹೇಳ್ಕಂತಾರೆ ಆದರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೆಸರನ್ನು ಮರೆಮಾಚತಕ್ಕಂತ ಮುಖವನ್ನ ತೋರಿಸಿದಂತಹ ಫೇಸ್ಬುಕ್ ಅಂತ ಹೇಳ್ತೀವಿ ಫೇಸ್ಲೆಸ್ ಬುಕ್ ಅಂತ ಯಾವುದೇ ಕೂಡ ಆತ್ಮವಿಲ್ಲದ ಜೀವ ಇಲ್ಲದವರು ನಮ್ಮ ಜೊತೆ ಸಂಭಾಷಣೆಯನ್ನ ಮಾಡ್ತಾ ಇರ್ತಾರೆ ಆತ್ಮವಿಲ್ದವರು ಜೀವವಿಲ್ದವರು ಸಂಭಾಷಣೆ ಮಾಡಿ ನಂತರ ಹೇಳ್ತಾರವರು ಇಲ್ಲ ಇದು ನಮ್ಮ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಇದು ಒಂದು ಹಕ್ಕು ಅನ್ನುವ ರೀತಿ ಒಂದನ್ನು ಅರ್ಥ ಮಾಡ್ಕೊಳ್ಬೇಕು ಇವತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ದೊಡ್ಡ ಸಮಸ್ಯೆ ಆಗ್ತಾ ಇರೋದು ನಿಮ್ಮೆಲ್ಲರಿಗಿಂತ ಹೆಚ್ಚು ಪೊಲೀಸ್ನವ್ರಿಗೆ ನಾವು ಹೆಚ್ಚು ವಿಕ್ಟಿಮೈಸ್ ಯಾರಾದ್ರೂ ಆಗ್ತಾ ಇದ್ರೆ ನಾವು ಪೊಲೀಸ್ನವರು ಇವತ್ತು ಶೇಕಡ ಹತ್ತರಿಂದ ಹದಿನೈದರಷ್ಟು ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗಿದೆ ಸಾಮಾಜಿಕ ಮಾಧ್ಯಮದಲ್ಲಿ ಯಾರು ಏನು ಅಂತ ಗೊತ್ತಿಲ್ಲದೆ ಅವ್ರು ಕಳಿಸ್ತಕ್ಕಂಥ ಲಿಂಕ್ ಓದ್ತೋದು ಅವ್ರು ಹೇಳ್ತಕ್ಕಂಥ ಆಕರ್ಷಕವಾದ ಮಾತುಗಳಿಗೆ ಮರಳಾಗಿ ವಂಚನೆಗೆ ಒಳಗಾಗ್ತಕ್ಕಂಥದ್ದು ಯತೀಶ್ ಹೇಳ್ತಾ ಇದ್ರು ಡಿಜಿಟಲ್ ಅರೆಸ್ಟ್ ಡಿಜಿಟಲ್ ಅರೆಸ್ಟ್ ಆಗಿ ಕೋಟ್ಯಾಂತರ ರೂಪಾಯಿ ಕೇಳ್ಕೊಳ್ಳೋದು ಮಕ್ಕಳು ಅವರ ವಯಸ್ಸಿಗೆ ತಕ್ಕದಲ್ಲದಂಥ ವಿಡಿಯೋಗಳನ್ನ ನೋಡ್ತಕ್ಕಂಥದ್ದು ಅದನ್ನ ಪ್ರಯೋಗ ಮಾಡೋದಕ್ಕೆ ಮಾಡೋದಕ್ಕೆ ಹೋಗಿ ಅಪರಾಧಕ್ಕೆ ಸಿಲುಕ್ತಕ್ಕಂಥದ್ದು ಹತ್ತರಿಂದ ಹದಿನೈದು ಪರ್ಸೆಂಟ್ ಕ್ರೈಮ್ಗಳು ಅಪರಾಧಗಳು ಸಾಮಾಜಿಕ ಮಾಧ್ಯಮ ಪ್ರೇರಿತ ಸಾಮಾಜಿಕ ಮಾಧ್ಯಮವನ್ನು ಒಳಗೊಂಡಂಥ ಅಪರಾಧಗಳು ಜಾಸ್ತಿ ಆಗಿದಾವೆ ಇವತ್ತು ಸೈಬರ್ ಕ್ರೈಮ್ಸ್ ಈ ಹಿನ್ನೆಲೆ ಒಳಗಡೆ ಮತ್ತೆ ಭಾಳ ತಮಗೆ ಬೇಕಾದಂಥ ಒಂದು ನರೇಟಿವ್ ಅನ್ನು ನಿರೂಪಣೆಯನ್ನು ಕಟ್ಕೊಡ್ತಕ್ಕಂಥದ್ದು ಎಲ್ಲೂ ಒಂದು ಮತೀಯ ಸಾಮರಸ್ಯವನ್ನು ಹಾಳು ಮಾಡೋದಕ್ಕೆ ಜಾತಿಯ ನಡುವೆ ಸಂಘರ್ಷವನ್ನು ಉಂಟು ಮಾಡೋದಕ್ಕೆ ಯಾವುದೋ ವಿಡಿಯೋನ ತಂದು ಏನೋ ಒಂದು ವಿಡಿಯೋ ಸೃಷ್ಟಿ ಮಾಡಿ ಈಗಲಂತೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೃತಕ ಬುದ್ಧಿಮತ್ತೆಯನ್ನು ಉಪಯೋಗಿಸಿ ಅಂತ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಇಡೀ ಒಂದು ಸುಂದರವಾದ ಸಾಮಾಜಿಕ ಬದುಕನ್ನ ಸಾಮಾಜಿಕ ಸ್ವಾಸ್ಥ್ಯವನ್ನ ಹಾಳು ಮಾಡತಕ್ಕಂಥ ಕೆಲಸವನ್ನು ಕೂಡ ಇಲ್ಲಿ ನಡೀತಾ ಇದೆ ನಾನು ಅದಕ್ಕೆ ಹೇಳ್ತಾ ಇದ್ದೆ ನಮ್ಮ ಅಧಿಕಾರಿಗಳಿಗೆ ಯಾರು ಸಾಮಾಜಿಕ ಮಾಧ್ಯಮವನ್ನ ಉಪಯೋಗಿಸ್ಕೊಂಡು ನಮ್ಮ ಜನರ ಬದುಕನ್ನು ಹಾಳು ಮಾಡ್ತಾ ಇದ್ದಾರೆ ಸಾಮರಸ್ಯವನ್ನು ಹಾಳು ಮಾಡ್ತಾ ಇದ್ದಾರೆ ಅವರು ರೌಡಿ ಶೀಟರ್ಗಳಿಗಿಂತ ಹೆಚ್ಚು ಡೇಂಜರಸ್ ಹೆಚ್ಚು ಅಪಾಯಕಾರಿ ಆದ್ರಿಂದ ನಾವು ನಿರ್ಧಾರ ಮಾಡಿದ್ದೇವೆ ನಮ್ಮ ರೇಂಜಲ್ಲಂತೂ ಯಾರು ಸಾಮಾಜಿಕ ಮಾಧ್ಯಮದ ಮೂಲಕ ಸಾಮಾಜಿಕ ಸ್ವಾಸ್ಥ್ಯವನ್ನು ಸಾಮಾಜಿಕ ಸಾಮರಸ್ಯವನ್ನ ಹಾಳು ಮಾಡ್ತಾರೋ ಅವರ ವಿರುದ್ಧ ಸಾಮಾಜಿಕ ಜಾಲತಾಣಗಳಿಗೆ ಸೇರಿದಂತೆ ರೌಡಿ ಶೀಟರ್ಗಳನ್ನ ತೆರೀಬೇಕು ಅಂತ ಹೇಳಿ ನಾನು ಈಗಾಗಲೇ ಹೇಳಿದ್ದಾರೆ ಇದು ಅತ್ಯಂತ ಅಗತ್ಯ ಇಲ್ಲ ಅಂದ್ರೆ ನಮ್ಮ ಸಾಮಾಜಿಕ ಸಾಮರಸ್ಯನೇ ಹಾಳಾಗಿ ಮತೀಯ ಸಂಘರ್ಷಕ್ಕೆ ಈಡು ಮಾಡತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ನಾವು ಹೇಳ್ತೇವೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅಂತ ಬಸವಣ್ಣನವರು ಬಹಳ ಒಂದು ಒಳ್ಳೆಯ ಮಾತನ್ನು ಹೇಳಿದ್ದಾರೆ ಆನು ಒಲಿದಂತೆ ಹಾಡುವೆ ಬಸವಣ್ಣವರು ಹೇಳಿರುವಂತ ಮಾತು ಆನು ಒಲಿದಂತೆ ಹಾಡುವೆ ಕೂಡಲ ಸಂಗಮ ದೇವ ನಿಮಗೆ ಕೇಡಿಲ್ಲವಾಗಿ ಅಂದ್ರೆ ಇಷ್ಟ ಬಂದಂಗೆ ಆಡ್ತೀನಿ ಅದ್ ನನ್ನ ಸ್ವಾತಂತ್ರ್ಯ ಆದ್ರೆ ನನ್ನ ಜವಾಬ್ದಾರಿ ಏನು ಅಂತ ಹೇಳಿದ್ರೆ ಕೂಡಲ ಸಂಗಮ ದೇವ ನಿಮಗೆ ಕೇಳಿಲ್ಲವಾಗಿ ನಿಮಗೆ ಅಂದ್ರೆ ಸಮಾಜಕ್ಕೆ ಸಮಾಜದ ಸ್ವಾಸ್ಥ್ಯಕ್ಕೆ ದೈವಕ್ಕೆ ಕೇಳಿಲ್ಲದಂತೆ ನಾನು ಉಳಿದಂತೆ ಹಾಡ್ತೇನೆ ಸಾಮಾಜಿಕ ಮಾಧ್ಯಮಗಳು ಇಂತಹ ಸಾ ಜವಾಬ್ದಾರಿಯನ್ನು ಕಲ್ತ್ ಕಲ್ತ್ಕಳ್ದೆ ಹೋದ್ರೆ ಒಂದು ದಿವಸ ಇಡೀ ಜನಸಮೂಹವೇ ಎದ್ದು ಅದರ ವಿರುದ್ಧ ಬಂಡಾಯ ಹೇಳತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಬಹುದು ಇನ್ನು ಸಾಮಾಜಿಕ ಮಾಧ್ಯಮಗಳ ಅನಿವಾರ್ಯತೆ ಹೇಗಿದೆ ಅಂತ ಹೇಳಿದ್ರೆ ನೀವು ಸಾಮಾಜಿಕ ಮಾಧ್ಯಮಗಳನ್ನ ನೋಡ್ದೇ ಹೋದರೆ ಇಲ್ಲಿ ರಂಗಣ್ಣ ಮಾತಾಡ್ತಾ ಇದ್ರು ಮಾತಾಡಿ ಹೋದ್ರು ರಂಗಣ್ಣನವರಿಗೆ ಅವ್ರು ಹೇಳ್ತಾ ಇದ್ರು ನಾನು ಯಾವುದೇ ಸಾಮಾಜಿಕ ಮಾಧ್ಯಮವನ್ನ ನೋಡಲ್ಲ ಅಂತ ಅದು ಅವರ ಗಟ್ಟಿತನ ಯಾಕಂದ್ರೆ ನಾವು ಸಾಮಾಜಿಕ ಮಾಧ್ಯಮವನ್ನ ನಾವು ನೋಡದೆ ಹೋದ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ ನಾವು ನಡೀತಾ ಇರ್ತಕ್ಕಂಥ ಘಟನೆಗಳ ಒಳಗಡೆ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ಕಾಂಪ್ಲೆಕ್ಸ್ ಶುರು ಆಗ್ಬಿಡುತ್ತೆ ನಮ್ಗೆ ನಾನಿವತ್ತು ವಾಟ್ಸಾಪ್ ನೋಡ್ದೆ ಹೋದ್ರೆ ನಾನು ಫೇಸ್ಬುಕ್ ನೋಡ್ದೆ ಹೋದ್ರೆ ನಾನು ಸೋಷಿಯಲ್ ಮೀಡಿಯಾ ನೋಡ್ದೆ ಹೋದ್ರೆ ಸಾಮಾಜಿಕ ಮಾಧ್ಯಮಗಳನ್ನು ಬೇರೆ ಬೇರೆ ನೋಡದೆ ಹೋದ್ರೆ ಔಟ್ ಆಫ್ ಕಾಂಟೆಕ್ಸ್ಟ್ ನಾನು ಪ್ರಸ್ತುತ ಅಲ್ವೇನೋ ಅಪ್ರಸ್ತುತ ಏನೋ ಅನ್ನುವಂತಹ ಒಂದು ಮನೋಭಾವ ಮೂಡುವಂತಹ ಒಂದು ಸೈಕಾಲಜಿ ಆಗುತ್ತೆ ಅದನ್ನ ರಿಸರ್ಚ್ಗಳು ಸಂಶೋಧನೆಗಳು ತೋರಿಸಿವೆ ಆದ್ರಿಂದ ಸಾಮಾಜಿಕ ಮಾಧ್ಯಮಗಳು ಈಗಾಗಲೇ ಎಲ್ಲ ಹೇಳಿದ ಹಾಗೆ ಅನಿವಾರ್ಯ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ ಆದರೆ ಇಟ್ ಇಸ್ ಅ ಡಬಲ್ ಎಡ್ಜ್ಡ್ ವೆಪನ್ ಎರಡೂ ಕಡೆ ಕುಯಿ ತಕ್ಕಂತಹ ಚಾಕು ಅದು ಅದರಿಂದ ಬಹಳ ಅಕಮ ಅಕ್ಕಮಹಾದೇವಿಯ ವಚನ ಏನಿದೆ ಬೆಟ್ಟದ ಮೇಲೊಂದು ಮನೆಗೆ ಮಾಡಿ ಮೃಗಗಳಿ ಅಂಜಿದೊಡಂತೆಯ ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿ ನೆರೆ ತೊರೆಗಳಿಗೆ ನೆರೆ ತೆರೆಗಳಿಗೆ ಅಂಜಿದ್ರಂತಯ್ಯ ಅಂತ ಏನು ಹೇಳಿದರೆ ಅಕ್ಕ ಮಹಾದೇವಿ ಅದನ್ನ ಜ್ಞಾಪಕ ಇಟ್ಕೊಂಡು ಹೌದು ನಾವು ಈ ಸಾಮಾಜಿಕ ಮಾಧ್ಯಮದ ಒಳಗಡೆ ಸಿಗಾಕೊಂಡ್ಬಿಟ್ಟಿದೀವಿ ಆದರೆ ಅತ್ಯಂತ ಜವಾಬ್ದಾರಿಯುತವಾಗಿ ನಾವು ಅದನ್ನ ಬಳಸ್ಕೊಂಡ್ರೆ ಈಗಾಗಲೇ ಅನೇಕ ಭಾಷಣಕಾರರು ಹೇಳಿದ ಹಾಗೆ ಅದನ್ನ ನಮ್ಮ ಒಳಿತಿಗೆ ಉಪಯೋಗಿಸ್ಕೊಳ್ಬೋದು ಆದರೆ ಇವತ್ತು ಸಾಮಾಜಿಕ ಮಾಧ್ಯಮಗಳೆಲ್ಲ ಪರಿಸ್ಥಿತಿ ಏನಿದೆ ಅಂತ ಹೇಳಿದ್ರೆ ಎಲ್ಲ ಸಂಶೋಧನೆಗಳು ಏನು ಹೇಳ್ತಾ ಇದ್ದಾವೆ ಅಂತ ಹೇಳಿದ್ರೆ ನಿದ್ರಾಹೀನತೆ ಬುದ್ಧಿಹೀನತೆ ಸಮಯದ ವ್ಯರ್ಥ ವ್ಯರ್ಥವಾಗಿ ಸಮಯವನ್ನು ಕಳಿತಕ್ಕಂಥದ್ದು ಮತ್ತೆ ಅನವಶ್ಯಕವಾಗಿ ನಮಗೆ ಸಂಬಂಧ ಪಡೆದಿರ್ತಕ್ಕಂಥ ವಿಷಯಗಳಲ್ಲಿ ಮುಗು ತುರಿಸತಕ್ಕಂಥದ್ದು ಯಾರೋ ಹೇಳ್ತಕ್ಕಂಥ ಅಭಿಪ್ರಾಯವನ್ನು ನಮ್ಮ ಅಭಿಪ್ರಾಯ ಅಂತ ಸಮರ್ಥನೆ ಮಾಡತಕ್ಕಂತಹ ಒಂದು ಸಾಮಾಜಿಕ ಡೈಲಾಗ್ ಸೋಷಿಯಲ್ ಡೈಲಾಗ್ ಶುರು ಆಗ್ಬಿಟ್ಟಿದೆ ಸೋಷಿಯಲ್ ಡಿಸೀಸ್ ಶುರುವಾಗಿದೆ ಸಾಮಾಜಿಕ ಅಸ್ವಸ್ಥತೆ ಶುರುವಾಗಿದೆ ಇದನ್ನ ಎಲ್ಲರೂ ಸಮಾಜದ ಮುಖ್ಯವಾಹಿನಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರದ ನಾಯಕರು ಪೂಜ್ಯ ಸ್ವಾಮೀಜಿಯವರು ಇಲ್ಲಿರ್ತಕ್ಕಂಥ ರಾಜಕೀಯ ಮುಖಂಡರು ಮಾಧ್ಯಮದ ಮುಖಂಡರು ನಮ್ಮಂಥ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ಇದನ್ನು ಎದುರಿಸಬೇಕಾಗಿದೆ ಆಗ ಸಾಮಾಜಿಕ ಮಾಧ್ಯಮವನ್ನು ಉಪಯೋಗಿಸ್ಕೊಂಡು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅನ್ನುವ ನನ್ನ ಮಾತುಗಳನ್ನು ಹೇಳ್ತಾ ಪ್ರಥಮ ಬಾರಿಗೆ ನಾನು ತರಳಬಾಳು ಹುಣ್ಣಿಮೆಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಒಂದು ಯೋಗವನ್ನು ಪೂಜ್ಯರು ನನಗೆ ಒದಗಿಸಿಕೊಟ್ಟಿದ್ದಾರೆ ನಾನು ಅವರಿಗೆ ಶಿರಬಾಗಿ